ನಮಸ್ಕಾರ, ನಾನು ಗುರುರಾಜ್, ವಿಜಯಪುರ ಜಿಲ್ಲಾ News18 ವರದಿಗಾರ. ವಿಜಯಪುರ ಜಿಲ್ಲೆಯ ಜನ ಬ್ಯಾಂಕ್ನಲ್ಲಿ ಹಣ ಮತ್ತು ಒಡವೆಗಳನ್ನು ಇಡಬೇಕಾದ್ರೆ ಆತಂಕ ಪಡುವಂತಹ ಪರಿಸ್ಥಿತಿ ಕಳೆದ 2 ತಿಂಗಳಿಂದ ವಿಜಯಪುರ ಜಿಲ್ಲೆಯಲ್ಲಿ ನಿರ್ಮಾಣವಾಗಿರುತ್ತದೆ. ಕಳೆದ ಮೇ 24ರಂದು ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಮನಗುಣಿ ಪಟ್ಟಣದಲ್ಲಿರುವಂತಹ ಕೆನರಾ ಬ್ಯಾಂಕ್ನಲ್ಲಿ ಅಪಾರ ಪ್ರಮಾಣದಲ್ಲಿ ಲಾಕರನ್ನು ಮುರಿದು ಅಲ್ಲಿ ಕೀಯನ್ನು ತೆಗೆದು ಅಲ್ಲಿಂದ ಬಂಗಾರವನ್ನು ತಗೊಂಡು ಹಣವನ್ನು ತಗೊಂಡು ಅದೇ ಬ್ಯಾಂಕಿನಿಂದ ಟ್ರಾನ್ಸ್ಫರ್ ಆಗಿದ್ದಂತಹ ಮ್ಯಾನೇಜರ್ ಒಬ್ಬರು ಕೃತ್ಯವನ್ನು ಎಸಗಿದರು. ಅದಾದ ಬಳಿಕ ಪೊಲೀಸರು ಕಾರ್ಯಾಚರಣೆ ನಡೆಸಿ ಅವರನ್ನು ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಂದ ಮತ್ತು ಹೊರ ರಾಜ್ಯಕ್ಕೂ ತೆರಳಿ ಅವರನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದರು. ಆ ಪ್ರಕರಣವನ್ನು ಬಹುತೇಕ ಸುಮಾರು 90% ಆ ಪ್ರಕರಣವನ್ನು ರಿಕವರನ್ನು ಮಾಡಿದರು. ಅದಾದ ಬಳಿಕ ಜಿಲ್ಲೆಯಲ್ಲಿ ಬ್ಯಾಂಕ್ನಲ್ಲಿ ಕೆಲವು ಸೆಕ್ಯೂರಿಟಿ ಪರ್ಪಸ್ಗಳನ್ನು ಪೊಲೀಸರು ಇನ್ಸ್ಟ್ರಕ್ಷನ್ ಮಾಡೋದಕ್ಕೆ ಸೂಚನೆ ನೀಡಿದರು. ಮತ್ತು ಪೊಲೀಸರು ನೀಡಿರುವ ಇನ್ಸ್ಟ್ರಕ್ಷನ್ಗಳನ್ನು ಅಲ್ಲಿನ ಜನರು ಫಾಲೋ ಅಪ್ ಮಾಡ್ತಾಯಿದ್ರು ಮತ್ತು ಬ್ಯಾಂಕಿನ ಸಿಬ್ಬಂದಿಗಳ ಸಹಿತ ಅದನ್ನು ಫಾಲೋ ಅಪ್ ಮಾಡ್ತಾಯಿದ್ರು.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವಂತ News18 Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ QR code ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಅನ್ನ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.
ಅದಾದ ಬಳಿಕವೂ ಸಹಿತ ಮೊನ್ನೆ ಅಷ್ಟೇ ವಿಜಯಪುರ ಜಿಲ್ಲೆಯ ಚಡಚಣ ಪಟ್ಟಣದಲ್ಲಿರುವಂತಹ SBI ಬ್ಯಾಂಕ್ನಲ್ಲಿ ಸಹಿತ ಇದೇ ರೀತಿಯ ಪ್ರಕರಣ ನಡೆದಿರೋದು ಮತ್ತಷ್ಟು ಜನರ ಆತಂಕಕ್ಕೆ ಕಾರಣವಾಗಿರುತ್ತದೆ. ಈಗಾಗಲೇ ಈ ರೀತಿ ಕೆನರಾ ಬ್ಯಾಂಕ್ನಲ್ಲಿ ನಡೆದ ಪ್ರಕರಣದಿಂದಾಗಿ ಜನರು ಆತಂಕದಲ್ಲಿದ್ದರು. ನಾವು ಬ್ಯಾಂಕಲ್ಲಿ ಹಣವನ್ನು ಇಡಬೇಕೋ ಇಡಬಾರ್ದು ಅಥವಾ ಬಂಗಾರವನ್ನು ಇಡಬೇಕೋ ಇಡಬಾರ್ದು ಅನ್ನೋ ಆತಂಕದಲ್ಲಿದ್ದರು. ಅದರ ನಡುವೆನೇ SBI ಬ್ಯಾಂಕ್ನಲ್ಲಿ ನಡೆದ ಸಹಿತ ಈ ಜನರ ಆತಂಕಕ್ಕೆ ಕಾರಣವಾಗಿದೆ. ಬ್ಯಾಂಕಿನ ಕೆಲವು ನಿರ್ಲಕ್ಷ್ಯಗಳು ಸಹಿತ ಈ ಘಟನೆಗೆ ಕಾರಣ ಅಂಥೇಳಿ ಒಂದು ಪೊಲೀಸರಿಗೆ ತನಿಖೆ ವೇಳೆ ಬಯಲಾಗಿರುವಂಥದ್ದು. ಅದರಲ್ಲೂ ಮುಖ್ಯವಾಗಿ SBI ಬ್ಯಾಂಕ್ನಲ್ಲಿ ಏನು ನಡೆದಂಥ ಪ್ರಕರಣದಲ್ಲಿ ಅಲ್ಲಿದ್ದ ಸೆಕ್ಯೂರಿಟಿಯನ್ನು ಅವರು ಸೆಕ್ಯೂರಿಟಿ ಕೆಲಸಕ್ಕೆ ಅಂಟಿಸೋದನ್ನು ಬಿಟ್ಟು ಜೆರಾಕ್ಸ್ ಮಾಡೋದಕ್ಕೆ ಕಳಿಸಿದ್ರು ಅಂತ ಹೇಳಿ, ಅಂದರೆ ಜೆರಾಕ್ಸ್ ಮಷೀನನ್ನು ಅಲ್ಲಿ ಕೆಲಸಕ್ಕೆ ಹಚ್ಚಿದ್ರು. ಹಾಗಾಗಿ ಸೆಕ್ಯೂರಿಟಿಗೆ ಮುಖ್ಯ ಭಾಗದಲ್ಲಿ ನಿಂತ್ಕೊಳ್ಳೋಕೆ ಆಗ್ತಾ ಇಲ್ಲ ಅಂತ ಹೇಳಿ ಒಂದು ಸಮಸ್ಯೆಯನ್ನು ಪೊಲೀಸರು ಫೈಂಡ್ ಔಟ್ ಮಾಡಿದ್ದಾರೆ. ಒಂದು ವೇಳೆ ಅಲ್ಲಿ ಸೆಕ್ಯೂರಿಟಿಯನ್ನು ಅವರನ್ನು ನೇಮಿಸಿದ್ದೇ ಆಗಿದ್ದಲ್ಲಿ ಯಾರೇ ದರೋಡೆಕೋರರು ಬರಬೇಕಾದ್ರು, ಕದೀಮರು ಬರಬೇಕಾಗಿದ್ರು ಒಂದು ರೀತಿಯಿಂದ ಯೋಚನೆ ಮಾಡುವಂಥ ಪರಿಸ್ಥಿತಿ ಇತ್ತು. ಮತ್ತು ಅದಕ್ಕೆ ಸಡನ್ನಾಗಿ ರಿಯಾಕ್ಟ್ ಮಾಡೋದಕ್ಕೆ ಆ ಸೆಕ್ಯೂರಿಟಿಗೆ ಸಹಿತ ಅವಕಾಶ ಇರ್ತಿತ್ತು. ಆದರೆ ಅವರನ್ನು ತೆಗೆದು ಹೋಗಿ ಈಗ ಈ ಜೆರಾಕ್ಸ್ ಮಷಿನ್ಗೆ ಅಂಟಿಸಿರೋ ಕೆಲಸ ಮಾಡೋಕ್ಕೆ ಹಾಕಿರೋದ್ರಿಂದಾಗಿ ಅವ್ರಿಗೂ ಸಹಿತ ಅಲ್ಲಿ ಏನೂ ಕೆಲಸ ಮಾಡೋಕ್ಕೆ ಆಗಲಿಲ್ಲ ಅಥವಾ ಏನೂ ರಿಯಾಕ್ಟ್ ಮಾಡೋಕ್ಕೆ ಆಗಲಿಲ್ಲ. ಈ ರೀತಿಯ ಪ್ರಕರಣಗಳು ಸಹಿತ ಬ್ಯಾಂಕಿನ ದರೋಡೆ ಪ್ರಕರಣದಲ್ಲಿ ಒಂದೊಂದು ಪಾತ್ರ ವಹಿಸ್ತವೆ. ಹಾಗಾಗಿನೇ ಬ್ಯಾಂಕ್ನವರು ಈ ರೀತಿಯ ಕಟ್ಟುನಿಟ್ಟಿನ ಕ್ರಮಗಳನ್ನು ಪಾಲನೆ ಮಾಡಬೇಕು ಅಂತೇಳಿ ಪೊಲೀಸ್ ಅಧಿಕಾರಿಗಳು ಸೂಚನೆ ನೀಡಿದ್ದಾರೆ. ಹೀಗಾಗಿ ಈ ಪ್ರಕರಣದ ಬಳಿಕ ವಿಜಯಪುರ ಜಿಲ್ಲೆಯ ಬ್ಯಾಂಕಿನ ಸಿಬ್ಬಂದಿಗಳನ್ನು, ಅಧಿಕಾರಿಗಳನ್ನು ಆಯಾ ಠಾಣಾ ಪೊಲೀಸರು ಸಂಪರ್ಕವನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಯಾವ ರೀತಿಯ ಭದ್ರತೆಯನ್ನು ಕೈಗೊಳ್ಳಬೇಕು, ಯಾವ ರೀತಿ ಮುಂಜಾಗ್ರತೆ ಕ್ರಮ ಕೈಗೊಳ್ಳಬೇಕು ಅಂತ ಸೂಚನೆ ನೀಡ್ತಾ ಇದ್ದಾರೆ. ಇನ್ನು SBI ನಡೆದಂಥ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಸ್ಥಳೀಯರ ಕೈವಾಡ ಇರಬೇಕು ಅನ್ನೋ ಅಂಶ ಕೆಲವೊಂದು ಅನುಮಾನಗಳು ಕಾಡ್ತಾ ಇರುವಂಥದ್ದು. ಕಾರಣ ಇಷ್ಟೇ, ಇಲ್ಲಿ ಏನು ಫಸ್ಟು ಬ್ಯಾಂಕಲ್ಲಿ ದರೋಡೆ ಆಗುತ್ತೆ. ಆ ದರೋಡೆ ಆಗೋಕ್ಕಿಂತ ಕೆಲವು ಸಮಯದ ಮೊದಲನೇ ಆ ದರೋಡೆ ಕೋರರ ಪೈಕಿನೇ ಓರ್ವ ಬಂದು ಅಲ್ಲಿ ಒಂದು ಚಾನಲ್ನ ತಗೋತಾನೆ, ತೊಗೊಂಡು ಅದ್ರಲ್ಲಿ ಹಣ ತುಂಬೋ ವ್ಯವಸ್ಥೆಯನ್ನು ಮಾಡ್ಕೋತಾನೆ. ಆದರೆ ಹಣ ತುಂಬೋದಿಲ್ಲ ಅವನು, ಅದು ಚಾನಲ್ನ ತಪ್ಪಾಗಿ ತುಂಬೋದು, ಅದನ್ನು ಅವರಿಗೆ ತೋರಿಸೋದು, ಅದನ್ನು ಬಳಿಕ ಮ್ಯಾನೇಜರ್ ಬಳಿ ಒಯ್ಯೋದು, ಇದನ್ನು ಕರೆಕ್ಷನ್ ಮಾಡಿಕೊಡಿ ಅಂತ ಹೇಳೋದು. ಈ ರೀತಿ ಹಣ ಟೈಮ್ ಪಾಸ್ ಅಂದರೆ 5:30ವರೆಗೂ ಸಾರ್ವಜನಿಕರಿಂದ ಹೊರಗೆ ಹೋಗೋ ವ್ಯವಸ್ಥೆಯೊಳಗೂ ಕಾಯ್ತಾ ಇರ್ತಾನೆ. ಯಾವಾಗ ಸಾರ್ವಜನಿಕರು ಹೊರಗಡೆ ಹೋಗ್ತಾರೆ ಆವಾಗ ಅವನು ತನ್ನ ಉಳಿದ ಸಹಚರರಿಗೆ ಒಂದು ಸೂಚನೆಯನ್ನು ಕೊಡ್ತಾನೆ, ಅವರು ದಾಳಿಯನ್ನು ಮಾಡ್ತಾರೆ. ಸೊ ಈ ರೀತಿ ಬ್ಯಾಂಕಲ್ಲಿ ಸ್ಥಳೀಯರು ಅಥವಾ ಆ ಬ್ಯಾಂಕಲ್ಲಿ ಖಾತೆ ಹೊಂದಿರೋ ವ್ಯಕ್ತಿ ಅಥವಾ ಈ ರೀತಿ ಯಾರಾದರೂ ಸ್ಥಳೀಯರ ಸಹಕಾರ ಇರಬೇಕು ಅನ್ನೋದು ಒಂದು ಅನುಮಾನ ಇದೆ. ಅದ್ರ ಜೊತೆಗೇನೆ ಅವರು ಅಲ್ಲಿಂದ ಪರಾರಿಯಾಗಿ ಹುಲಜಂತಿಗೆ ಹೋಗ್ಬೇಕಾದ್ರೆ ಅಲ್ಲೂ ಸಹಿತ ಒಂದು ಅಪಘಾತ ಆದ ಬಳಿಕ ಅವರು ಕಾರನ್ನ ಅಲ್ಲೇ ಬಿಟ್ಟು ಪರಾರಿ ಆಗ್ತಾರೆ. ಆದರೆ ಪರಾರಿ ಹೆಂಗೆ ಆದ್ರೆ ಅನ್ನೋ ವಿಚಾರಕ್ಕೆ ಸಹಿತ ಒಂದು ಅನುಮಾನ ಇರುತ್ತದೆ. ಅವರು ಓಡಿ ಹೋಗಿದ್ದೇ ಆಗಿದ್ದರೆ ಸುತ್ತಮುತ್ತಲೂ ಅಷ್ಟೊಂದು ರಾತ್ರಿನೇ ಓಡಿ ಹೋಗೋದು ಬಹಳಷ್ಟು ಸಮಸ್ಯೆ ಆಗುತ್ತೆ. ಜೊತೆಗೆ ಜನ ಅವ್ರನ್ನ ಅಟ್ಯಾಕ್ ಮಾಡಿದಾಗ ಒಬ್ಬರನ್ನೇ ಹೆಂಗೆ ಕಾರನ್ನ ಬಿಟ್ಟು ಹೆಂಗೆ ಹೋದ್ರು ಅಂತ ಹೇಳಿ ಪ್ರಾಥಮಿಕ ಹೇಳೋದು ಅವ್ರು ಗನ್ ತೋರಿಸೋ ಕಾರಣಕ್ಕೆ ಬಿಟ್ಟರು ಅಂತ ಹೇಳಿ. ಆದರೆ ಬಿಟ್ಟಿದ್ರೆ ವಾಹನ ಅಲ್ಲೇ ಇದೆ, ಅದರಲ್ಲಿರುವಂಥ ಕೆಲವು ಬಂಗಾರಗಳು ವಸ್ತುಗಳನ್ನು ಸಹಿತ ಅವರು ತಗೊಂಡು ಹೋಗಿದ್ದಾರೆ. ಹಾಗಾಗಿ ಒಂದು ಅನುಮಾನ ಏನು ಅಂದರೆ ಸ್ಥಳೀಯರ ಇದಕ್ಕೆ ಸಾಥ್ ಕೊಟ್ಟಿರ್ಬೋದಾ ಅನ್ನೋ ಒಂದು ಅನುಮಾನ ಇದೆ. ಹಾಗಾಗಿನೇ ಪೊಲೀಸರು ಎಲ್ಲ ಆಯಾಮಗಳಲ್ಲಿ ತನಿಖೆಯನ್ನು ಮಾಡ್ತಾ ಇದ್ದಾರೆ. ಆದಷ್ಟು ಬೇಗ ಖದೀಮರನ್ನ ಬಂಧಿಸುವ ಭರವಸೆಯನ್ನು ನೀಡಿದ್ದಾರೆ. ಬ್ಯಾಂಕ್ಗಳು ಸಹಿತ ಸೆಕ್ಯೂರಿಟಿ ಪರ್ಪಸ್ ಆಗಿ ಏನೇನು ಕ್ರಮಗಳು ಕೈಗೊಳ್ಳಬೇಕು ಅದನ್ನು ಕಟ್ಟುನಿಟ್ಟಾಗಿ ಕ್ರಮ ಕೈಗೊಂಡ್ರೆ ಈ ರೀತಿಯ ಪ್ರಕರಣಗಳು ಮುಂದೆ ಬರೋದಿಲ್ಲ ಅನ್ನೋದು ಒಂದು ಆಶಾಭಾವನೆ ವ್ಯಕ್ತಪಡಿಸ್ಬೋದು.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವಂತ News18 Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ QR code ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಅನ್ನ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.